A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗರಗದ ಮಡಿವಾಳೇಶ್ವರ ಸಮಾಜದ ಪರಿವರ್ತಕರಾಗಿ ಶ್ರೇಷ್ಠತೆ ಕಂಡವರು ಡಾಕ್ಟರ್ ವಿಶ್ವ ಪ್ರಭು ಶ್ರೀಗಳು. ಗರಗದ ಮಡಿವಾಳೇಶ್ವರ ಶ್ರೀಗಳು ಬಾಲ್ಯದಿಂದಲೇ ಪವಾಡ ಪುರುಷರಾಗಿ ಬೆಳೆದು ಕಿತ್ತೂರು ಸಂಸ್ಥಾನ ಪರಿತ್ಯಾಗ ಮಾಡಿ ಭಾರತ ಸಂಚಾರ ಮಾಡಿ ಕೊನೆಗೆ ಭಕ್ತರ ಕೋರಿಕೆಯಂತೆ ಗರಗದಲ್ಲಿ ನೆಲೆಸಿರುವ ಗರಗದ ಮಡಿವಾಳ ಶಿವಯೋಗಿಗಳು ದೊಡ್ಡ ಸಂಸ್ಕೃತ ಪಂಡಿತರು. ಅವರು ಜೀವನದ ಉದ್ದಕ್ಕೂ ಪ್ರವಚನ ಭಾಷಣದ ಮೂಲಕ ಪಂಡಿತ ಪ್ರದರ್ಶಿಸದೆ ಜನರಿಗೆ ಬದುಕಿನ ಸತ್ಯದ ಮಾರ್ಗ ತಿಳಿಸಿ ಸಮಾಜದ ಪರಿವರ್ತಕರಾಗಿ ಶ್ರೇಷ್ಠತೆ ಕಂಡವರು ಅಂತ ಸಿಂದಗಿ ಸಾರಂಗಮಠ ಉತ್ತರಾಧಿಕಾರಿ ಪ್ರವಚನಕಾರ ಡಾಕ್ಟರ್ ವಿಶ್ವಪ್ರಭು ಶಿವಾಚಾರ್ಯರು ತಿಳಿಸಿದರು. ತಾಲೂಕಿನ ಸುಕ್ಷೇತ್ರ ಬ್ಯಾಕೋಡು ಗ್ರಾಮದ ಹಿರೇಮಠದ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಒಂದು ಸಾವಿರದ ಎಂಟು ಜಗದ್ಗುರು ಅಭಿನವ ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದವರ ಅಡ್ಡಪಲ್ಲಕ್ಕಿ ಮಹೋತ್ಸವ ಹಾಗೂ ಶ್ರೀ ಶಬರ ಶ್ರೀ ಬಸವಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಗರಗದ ಶ್ರೀ ಮಡಿವಾಳೇಶ್ವರ ಪುರಾಣ ಪ್ರವಚನ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸಾರಂಗ ಮಠದ ಗಚ್ಚಿನ ಮಠದ ಪೀಠದ ಒಡೆಯ ಡಾಕ್ಟರ್ ಪ್ರಭು ಸಾರಂಗ ದೇವ ಶಿವಾಚಾರ್ಯರು ಕೂಡ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಸಂಗೀತಗಾರ ಅನಿಲ್ ಕುಮಾರ್ ಮಠಪತಿ ಹಾಗೂ ಸಾಹಿತಿ ಬರಗಾರ ಕವಿ ಕಲಾವಿದ ಮುತ್ತುರಾಜ್ ಬ್ಯಾಕೋಡ್ ಸಂಗೀತ ಸೇವೆ ಮಾಡಿದರು. ಉಪನ್ಯಾಸಕ್ಕೆ ಮುಕ್ತಾಯಕ್ಕೆ ಕತ್ತಿಯವರು ನಿರೂಪಿಸಿದರು. ಶರಣ ಶರಣಯ್ಯ ಮಠ, ಶಿವಯ್ಯ ಹಿರೇಮಠ, ರಾಯಗುಂಡಪ್ಪ ಬಿರಾದರ್, ಸಂತೋಷ್ ಹಡಗುಂಡ, ಸಿದ್ದಣ್ಣ ಹವಳಗಿ, ಪರಶುರಾಮ್ ದೊಡ್ಮನಿ, ಶ್ರೀಶೈಲ್ ನಾಯ್ಕೋಡಿ, ಮಲ್ಲಿಕಾರ್ಜುನ ಬುಶೆಟ್ಟಿ, ಗೊಲ್ಲಾಳಪ್ಪ ಗೌಡ ಎಂ ಬಿರಾದರ್, ಅರವಿಂದ ಗೌಡ್ರ ಬಿರಾದರ್, ರಾಮಗೊಂಡ, ಶ್ರೀಮತಿ ಗುರು ರುದ್ರಯ್ಯ ಹಿರೇಮಠ, ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ ಅಗ್ಸರ್ ಸೇರಿದಂತೆ ಭಕ್ತರಿಗೆ ಶ್ರೀಮದ್ ಪರವಾಗಿ ಶ್ರೀಮಠದ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ಈ ಸ್ತ್ರೀನ ಹೋಗಿ ತಂದಿಟ್ಟಾರ. ಈ ಜಗತ್ತಿನ ಅತ್ಯಂತ ಚಂಚಲವಾಗಿರುವಂತಹ ವಸ್ತುಗಳಲ್ಲಿ ಹೆಣ್ಮಗಳನ್ನ ತಂದಿಟ್ಟಾರ. ಅದು ಮಕಾರ ಮ ಅನ್ನೋ ಶಬ್ದದಿಂದ ಅದಾವ ಇವು. ಮನೋ ಮಧುಕರೋ ಮೇಘೋ ಮಾನಿನಿ ಮಧನೋ, ಮಾನಿನಿ ಅಂದ್ರೆ ಹೆಣ್ಮಗಳ ಇವರೇ. ನನಗೂ ಯಾರೋ ಒಬ್ರು ಪ್ರಶ್ನೆ ಮಾಡಿದ್ರು, ಈ ಗಂಡು ಹುಡುಗರಿಗೆ ಕಾಲಾಗ ಚೈನ್ ಕಟ್ಟಂಗ ಏನಂತಾರ ಅದಕ್ಕೆ ಈ ಕಡೆ ಚೈನ್ ಚೈನ್ ಸರಿ ಇಲ್ಲ, ಕಾಲಿಗೆ ಚಲಕ್ ಚಲಕ್ ಚಲ್ ಅಂತ. ಹಾ ಚೈನೆ ಚೈನೆ ಚೈನ್ ಚಾಳ ಅಂತಾರೆ ಕೆಲವು ಕಡೆ. ಅದಕ್ಕೆ ನಾ ಕೇಳಿದೆ, ಚೈನ್ ಯಾಕೆ ಕಟ್ತಾರ, ಗಂಡು ಹುಡುಗರು ಯಾಕೆ ಕಟ್ಟಂಗಿಲ್ಲ, ಈ ಹೆಣ್ಣು ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳಿಗೆ ಅಟ್ಟ ಯಾಕೆ ಕಟ್ತಾರ ಅಂತ ಕೇಳಿದೆ ನಾನು. ಆಗ ಅವ್ರು ಹೇಳಿದ್ರು, ಈ ಹೆಜ್ಜೆ ಎಲ್ಲಿ ಇಡ್ತಾವ ಹೇಳಕ್ ಬರುದಿಲ್ಲ, ಇಟ್ಟಾಗ ಆ ಸೌಂಡಿಗೆ ಮನುಷ್ಯ ಪಟ್ ಅಂತ ನಾವು ಅಲ್ಲಿ ಅದಾಳತ್ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಅಂದ್ರೆ ಅಷ್ಟು ಚಂಚಲ ಈ ಸ್ತ್ರೀ ಅಂತ. ನಮ್ಮ ಹಿರಿಯರು ಎಷ್ಟು ಅವ್ರನ್ನ ಎಲ್ಲೆಲ್ಲಿ ಹಿಡಿದು ಕಟ್ಟಾಕ ಸಾಧ್ಯತೆ ಅಲ್ಲೆಲ್ಲೆಲ್ಲ ಹಿಡಿದು ಕಟ್ಟಿದ್ರೂ ಕೂಡ ಮತ್ತ ಅವರು ಅಲ್ರಿ ಈಗಿನ ಕಾಲದಾಗ ಕೊಳ್ಳಾಗ ಚಾಳ ಅಲ್ಲ, ಕಾಲಾಗ ಚಾಳ ಅಲ್ಲ, ಕೊಳ್ಳಾಗ ತಾಳಿನ ಕಟ್ಕೊಳಕ್ ತಯಾರಿಲ್ಲ ಇನ್ನು. ಇನ್ನು ಎಲ್ಲಿ ಅದನ್ನ ಹೇಳೋದು? ಗರಗದ ಮಡಿವಾಳೇಶ ಕಾಶಿಯಲ್ಲಿ ಜ್ಞಾನವನ್ನು ಪಡ್ಕೊಂಡು ವಾಪಸ್ ಕಿತ್ತೂರಿಗೆ ಬರ್ತಾರೆ. ಬಂದಾಗ ಎಲ್ರಿಗೂ ನಮಸ್ಕಾರ ಮಾಡ್ತಾರೆ, ಎಲ್ರಿಗೂ ನಮಸ್ಕಾರ ಮಾಡ್ತಾರೆ. ಅವರಲ್ಲಿರುವ ವಿನಯವನ್ನು ನೋಡಿ ಕಾಶಿಗೆ ಹೋಗಿ ಬಂದಾನಪ್ಪ ಇವ, ಇವ ಇಷ್ಟೆಲ್ಲ ಕಲ್ತರು, ಇಷ್ಟೆಲ್ಲ ಪಂಡಿತ ಇದ್ರು, ಎಲ್ಲರಿಗೂ ನಮಸ್ಕಾರ ಮಾಡ್ತಾನಲ್ಲಪ್ಪ, ಎಂಥ ಜ್ಞಾನ ಜ್ಞಾನ ಇದೆಯಲ್ಲ ಅದು ಅವರನ್ನು ಅಷ್ಟು ದೊಡ್ಡವರನ್ನಾಗಿ ಮಾಡ್ತದೆ. ಅವ ಬಂದಾಗ್ಲೂ ಕೂಡ ಎಲ್ಲರೂ ಪ್ರೀತಿಯಿಂದ ನೋಡ್ತಾರೆ, ಎಲ್ಲರೂ ಖುಷಿಯಿಂದ ಪಡ್ತಾರೆ. ಇವ ಬಂದಾನ ಅಂತ ಹೇಳಿ ಕಲ್ಮಠದೊಳಗಿದ್ರೆ ಎಲ್ಲರೂ ಅಲ್ಲಿಗೆ ಬಂದು ಮಾತಾಡಿಸ್ತಾರೆ. ಆದ್ರೆ ಅವ್ರ ಮಗ, ಯಾರವ್ರ ಮಗ? ವೆರಿ ಗುಡ್, ಚಪ್ಪಾಳೆ ಹೊಡ್ರಿ ಮಗು. ಸಂಸ್ಕಾರ ಅದು. ಇದು ಒಂದು ಹೆಣ್ಮಗು ಅಲ್ಲಿಗೆ ಬಂದಾಳಕ್ಕೆ ನಾನು ಅಲ್ಲಿಂದ ಆಕಿನ ಸಾಕಷ್ಟು ಅವಾರ್ಡ್ ಮಾಡಿದ್ನಿ, ನಮಸ್ಕಾರ ಮಾಡಬಾರ್ದಕ್ಕೆ ಅಂತ ಹೇಳಿ. ಇಲ್ಲ ನೋಡಿ ಕುಂತದಲ್ಲ, ಸಾಕಷ್ಟು ಅವಾರ್ಡ್ ಮಾಡಿದ್ವಿ. ಅಲ್ಲಿ ಅಪ್ಪಗಳಿಗೆ ಮಾಡುವಾಗ ಮಾಡಂದೆ ಐದಾರು ಸಲ ಹೇಳಿದೆ. ಆಕೆ ಲಾಸ್ಟ್ ಇಲ್ಲಿ ಬಂದು ಏರುವಾಗ ಒಂದ್ ಎರಡು ಯಾರ ಜೊತೆ ಮಾತಾಡಕಿದ್ದೆ, ಪಟ್ ಅಂತ ಬಂದು ನನ್ನ ಕಾಲಿಗೆ ನಮಸ್ಕಾರ ಮಾಡ್ತಾ ಇದ್ಲು. ಸಂಸ್ಕಾರ ಬಲ. ಅವಳು ಹೆಣ್ಮಗಳೇ, ಸಂಸ್ಕಾರ ಬಲ. ಆ ಹುಡುಗಿ ಎಷ್ಟು ಚಂದ ಕೇಳಕತ್ತಾಳ ನೋಡ್ರಿ. ಆ ಶಿವಲಿಂಗ ಸರ್ಜ ಇದ್ದಲ್ಲ, ಆ ಶಿವಲಿಂಗ ಸರ್ಜಿಗೂ ಈ ಮಡಿವಾಳೇಶ್ವರಿಗೂ ಆಗಿ ಬರ್ತಿರ್ಲಿಲ್ಲ. ಇವ ಹೋಗ್ಲಿಲ್ಲ ಅಲ್ಲಿ, ಅವ್ರನ್ನ ಭೇಟಿ ಆಗಕ್ ಹೋಗ್ಲಿಲ್ಲ. ಮತ್ತು ಊರಿದ್ದ ಮೇಲೆ ಇರುದಲ್ಲ. ಸಾಮಾನ್ಯವಾಗಿ ಇಂಥ ಒಂದು ಯೋಚನೆಯನ್ನು ಮಾಡ್ಲೇ ಇಲ್ಲ ಮಡಿವಾಳೇಶ. ಅವನು ಬರ್ಲಿ.
ಇದ್ದಂಥ ಅಹಂಕಾರವನ್ನ ಬಿಡಬೇಕು ಅನ್ನುವಂಥ ಒಳ್ಳೆ ಮೌಲಿಕ ಮಾತುಗಳನ್ನ ಗರಗದ ಮಡಿವಾಳಪ್ಪನವರಿಗೆ ಅವ್ರಿಗೆ ವಿದ್ಯಾಗುರುಗಳು ಹೇಳಿದ್ದು. ಇವತ್ತ ಗರಗದ ಮಡಿವಾಳಪ್ಪನವರು ಅದೇ ತರನಾಗಿ ನಡ್ಕೊಂಡು ಅವರು ಮಹಾತ್ಮರಾಗಿದ್ದು, ಅದೇ ಮಾತುಗಳನ್ನ ಮತ್ತೆ ಬ್ಯಾಕೋಡ್ ಗ್ರಾಮದಲ್ಲಿ ನಿಮಗೆಲ್ಲರಿಗೆ ಸ್ಮರಣೆಗೆ ತಂದುಕೊಟ್ಟಂಥವರು ಪರಮ ಪೂಜ್ಯ ಷಟ್ಸ್ಥಲ ಡಾಕ್ಟರ್ ವಿಶ್ವಪ್ರಭುದೇವ ಶಿವಾಚಾರ್ಯ. ಜಗತ್ತಿನೊಳಗೆ ಎಲ್ಲಾ ವಸ್ತುಗಳು ಸಿಗ್ತಾವ, ರೊಕ್ಕ ಕೊಟ್ರೆ ಎಲ್ಲ ಸಿಗ್ತದ, ಆದ್ರೆ ಎರಡು ವಸ್ತುಗಳು ಸಿಗಂಗಿಲ್ಲ, ತಾಯಿ ತಂದೆ, ಇವೆರಡು ವಸ್ತುಗಳು ಸಿಗುದಿಲ್ಲ. ಇತ್ತಿತ್ತಲಾಗಿ ಅವ್ರು ಬಹಳ ಅಂದ್ಕೊಂಡು ಹೇಳಿದ್ರು, ತಾಯಿ ತಂದೆಗಳ ಸೇವೆ ಮಾಡುವುದು ಅಂತ ಸ್ವಭಾವ ಬಹಳ ಕಡಿಮೆ ಆಗ್ಯದ ಅಂತ ತಿಳ್ಕೊಂಡು. ಯಾರು ಮಾಡ್ಬೇಕು ಸೇವಾ? ಈಗೇನ್ ನೀವು ಮಕ್ಕಳು ಇರ್ತಿರ್ಲ, ನೀವು ನೀವು ಮುಂದೆ ಒಂದ್ ದಿವ್ಸ ತಾಯಿ ತಂದೆ ಆಗೋವ್ರ, ವಯಸ್ಸಾದ್ಮ್ಯಾಗ ನಿಮ್ಮದು ಸೇವಾ ಮಾಡ್ಬೇಕಾದಂಥ ಮಕ್ಳು ಇರೋವ್ರೆ. ನಾವ್ ಹೆಂಗ ನಡ್ ಇದು ಯಾರು ಮಹಾತ್ಮರಾದಂಥವ್ರು ತಾಯಿಗೆ ಅಗೌರವದಿಂದ ಕಂಡಾರ, ನಾ ಸನ್ಯಾಸ ಆಗಿನೇ, ನಾ ತಾಯಿ ತಂದೆನ ನಮ್ಗೇನು ಸಂಬಂಧ ಇಲ್ಲ ಅಂತೇನು ಇಲ್ಲೇ ಇಲ್ಲ. ಶಂಕರಾಚಾರ್ಯರು ಬಹಳ ದಿವ್ಸಕ್ಕೆ ಅವ್ರ ತಂದೆ ತಾಯಿಗೆ ಶಂಕರಾಚಾರ್ಯರ ಜನನ ಆಗ್ತದೆ. ಜನನ ಆದ್ಮ್ಯಾಗ ಸ್ವಲ್ಪ ದಿವ್ಸನಾಗ ಅವ್ರ ತಂದೆಯವರು ಶಿವಾಧೀನರಾಗ್ತಾರೆ. ಅವಾಗ ಶಂಕರಾಚಾರ್ಯರು ತಾಯಿಯ ಸೇವೆ ಮಾಡ್ತಾರ. ಎಂಥ ಶಂಕರಾಚಾರ್ಯರು ಅಂತಂದ್ರೆ ತಾಯಿಗಾಗಿ ನದಿಯನ್ನ ಪ್ರಾರ್ಥನೆ ಮಾಡಿ ತಮ್ಮ ಮನೆ ಹತ್ರ ಹರಿಯುವಂಗ್ ಮಾಡಿದಂಥವ್ರು. ತಾಯಿ ದಿನಂಪ್ರತಿ ಬಹಳ ಆಚಾರವಂತರವರು. ಶಂಕರಾಚಾರ್ಯರ ತಾಯಿ ತಂದೆ ಆಚಾರವಂತರು, ಶಿವಭಕ್ತರು. ಅವರು ದಿನಂಪ್ರತಿ ನದಿಗೆ ಹೋಗಿ ಸ್ನಾನ ಮಾಡಿ ಅಲ್ಲಿಂದ ನೀರು ತಂದು ಪೂಜಾ ಮಾಡ್ತಕ್ಕಂಥದ್ದು. ಹೀಗಿರುವಾಗ ಅವ್ರ ಯಜಮಾನರು ತೀರ್ಕೊಂಡ್ಮ್ಯಾಗ ತಾಯಿ ಅಲ್ಲಿ ಹೋಗಿ ಆ ಎಲ್ಲ ಕ್ರಿಯಾದಿಗಳನ್ನು ಮಾಡಿಕೊಂಡು ಹೊಳ್ಳಿ ಬರೋದಕ್ಕೆ ದೂರ ಆಗ್ತದೆ. ಸದಿಚ್ಛೆಯಿಂದ ಅದಾರ. ಅಂಥವ್ರು ಏನಾದರೂ ಪಡ್ಕೊಂಡು ಸಂಸ್ಕಾರ ಪಡ್ಕೊಂಡು ಮುಂದೆ ಒಂದು ಒಳ್ಳೆ ಮಾರ್ಗವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಅದ. ಇಲ್ಲದೆ ಹೋದ್ರೆ ತಾಯಿ ತಂದೆ ಎಲ್ಲಿ ಹೋಗ್ತದೆ? ಎಲ್ಲಾ ಮಹಾತ್ಮರು ನೋಡ್ರಿ, ಗರಗದ ಮಡಿವಾಳಪ್ಪನವ್ರು ಎಲ್ಲಾ ಬಿಟ್ಟರು ಕಾಶಿಗೆ ಹೋಗಿ ವಿದ್ಯಾಭ್ಯಾಸ ಮಾಡಿದ್ರಲ್ಲ. ನಾವು ಸಣ್ಣವರಿದ್ದಾಗ ನಮ್ಮ ಎಲ್ಲ ತಾಯಿ ತಂದೆನೆಲ್ಲ ಬಿಟ್ಟೆ ಮುರುಘಾ ಮಠದೊಳಗೆ ಹೋಗಿ ಅಭ್ಯಾಸ ಮಾಡಿದ್ವಲ್ಲ. ಹಂಗ ಒಂದನ್ನ ಪಡಿಬೇಕಾದ್ರೆ ಒಂದನ್ನ ತ್ಯಾಗ ಮಾಡ್ಬೇಕಾಗ್ತದೆ. ಆ ದೃಷ್ಟಿಯಿಂದ ನೀವು ನಿಮ್ಮ ಮಕ್ಕಳನ್ನ ಒಳ್ಳೆ ಸಂಸ್ಕಾರದಿಂದ ಬೆಳೆಸಿದ್ದಾದ್ರೆ ಖಂಡಿತವಾಗಿಯೂ ನಿಮ್ಮ ಬಾಳು ಬಂಗಾರವಾಗ್ತದೆ ಅನ್ನುವಂತಹ ಮಾತುಗಳನ್ನೆಲ್ಲ ಆ, ಪೂಜ್ಯರು ತಮ್ಮ ಪುರಾಣದುದ್ದಕ್ಕೂ ಹೇಳಿದ್ದಾರೆ. ಆ, ತಾವು.
ನಮ್ಮ ಗುರುಗಳು ನನಗೆ ಅದನ್ನೇ ಹೇಳ್ಕೊತ ಬಂದ್ರು. ನಾ ಏನೋ ಒಂದು ಮಾತು ಹೇಳಿದೆ ಅಪ್ಪಗಳಿಗೆ, ಅವ್ರು ಅಲ್ಲಿಂದ ಇಲ್ಲಿ ಹತ್ತು ನಿಮಿಷದವರೆಗೂ ಬಿ ಪಾಸಿಟಿವ್, ಚಲೋದು ವಿಚಾರ ಮಾಡ, ಯಾಕೆ ಅದನ್ನ ಕೆಟ್ಟದ ವಿಚಾರ ಮಾಡ್ತೀಯ ಅಂತಿದ್ರು ನನಗೆ ಅಪ್ಪಗಳು. ನನಗೆ ಚಲೋದು ವಿಚಾರ ಮಾಡ್ಬೇಕ. ಹ್ಮ್ ಇರ್ಲಿ, ಅದು ನಮ್ಮಿಂದ ಒಬ್ರು ಯಾರೋ ಮಾತಾಡ್ತಿಲ್ಲ, ಚಲೋ ಆತು ಹೊಳ್ಳೆ ಅವ್ರೊಬ್ರು ಮಾತಾಡ್ತಿರ್ಲಿಲ್ಲ ಅಂದ್ರೆ ನಮಗೊಬ್ರು ಕಡಿಮೆ ಆದ್ರೆ ಆರಾಮ್ ಇರುದ. ಯಾಕೆ ಮಾತಾಡ್ತಿರ್ಲಿಲ್ಲ ಅಂತ ತಲೆಯಾಗ ಹಾಕೋಬಾರ್ದ. ನೋಡ್ರಿ, ಇದು ದೊಡ್ಡವ್ರ ಲಕ್ಷಣ ಇದೆ. ನಾವು ಇದನ್ನ ಒಂದು ದೊಡ್ಡದು ಮಾಡ್ತೀವಿ. ಮಲ್ಲ ಸರ್ಜಾ ಅವನ ಮಗ ಇದ್ದಲ್ಲ ಶಿವಲಿಂಗ ಸರ್ಜಾ, ಅವಂಗ ಇದು ಆಗಿ ಬರ್ತಿರ್ಲಿಲ್ಲ, ಮಡಿವಾಳೇಶನಿಗೆ ಮಾತಾಡಿಸ್ಲಿಲ್ಲ. ನಿಮ್ಗೆ ಆಶ್ಚರ್ಯ ಆಗ್ತದೆ, ಇಬ್ಬರು ತಾಯಂದ್ರಿಗೆ ಎಷ್ಟು ನೋವು ಆಗ್ತದ ಅಲ್ಲ. ಮಡಿವಾಳೇಶ ಎಷ್ಟು ಶಾಣೆ ಅದಾನ, ಕಾಶಿಯಿಂದ ಬಂದಾನ, ಅಂಥವ ಜೋಡಿನ ಇವನು ಸಹೋದ್ಯೋಗಿ, ಜೊತೆಗೆ ಉದ್ಯಾನ ಜೊತೆಗೆ ದಾನ, ಅವ ಬಂದದ್ದು ಇವನಿಗೆ ಸಂತೋಷ ಆಗವಲ್ದು. ಅವರ ಅಂತವದನ ಇದರ ಇಂಥದ್ದು ಹುಟ್ಟೈತಲ್ಲ. ಹಿಂದೆಲ್ಲ ಮಾತಾಡ್ತಿದ್ರು ಮಂದಿ, ಒಳಗೆ ಮನ್ಸಿಗೆ ನೋವು ಮಾಡ್ಕೋತಾಳ ರುದ್ರಾಣಿ ಮತ್ತು ಚೆನ್ನಮ್ಮಾಜಿ ಇಬ್ರು ಮನ್ಸಿಗೆ ನೋವು ಮಾಡ್ಕೋತಾರೆ, ಏನು ನನ್ನ ಮಗ ಇಂಥದ್ದು ಹುಡ್ತಲ್ಲ.
ಏನ್ ಮಾಡೋದು ಇದನ್ನ ತಗೊಂಡ ಮಲ್ಲ ಸರ್ಜಗ್ ಒಳಗೊಳಗ ನೋವು ಆಗ್ತದ. ಏನಪ್ಪಾ ದೇವ್ರ ಎಂತ ಮಗನ ಕೊಟ್ಟಿ ಅಂತ ನೋವು ಮಾಡ್ಕೋತಾನ. ಏನು ಮಾಡ್ಕೊಳಕ್ಕಾಗಂಗಿಲ್ಲ, ಹುಡ್ಸಿವಿ ಅನುಭವಿಸ್ಬೇಕು. ಕೆಲವು ಸರ ಅಂತಿರ್ತಾರ ನೋಡ್ರಿ, ನೀ ಇಟ್ಟು ಹಾರಾಡ್ದಿಲ್ಲ ಹಾರಾಡ, ಒಂದು ದಿನ ನಿನ್ನ ಮಗನ ನಿನ್ನ ಸೊಕ್ಕು ಮುರಿತಾನ ಅಂತಿರ್ತಾರ ಕೆಲವರೆಲ್ಲ ಓಣ್ಯಾಗ ನೋಡ್ರಿ. ನೀ ಇಟ್ಟು ಇಟ್ಟು ಜಿಗದಾಡ ನೀನು ಒಂದ್ಸರಿ, ನಿನ್ನ ನಿನಗ ನಿನಗ್ ಒಂದು ಬರ್ತದ ಗ್ಯಾರಂಟಿ. ನಿನ್ನ ಸೊಕ್ಕು ಮುರಿಸ್ಬೇಕಾಗಿತ್ತು ಅಂದ್ರ ನಿನ್ನ ಮಗನ ಬರ್ಬೇಕು, ನಿನ್ನ ಮಗನ ನಿನ್ನ ಸೊಕ್ಕು ಮುರಿಸ್ತಾನಂತ ದೇವ್ರು ಕೆಲವು ಸರಿ ಮಕ್ಕಳನ್ನ ಅಂತವ್ರು ಮುಟ್ಟಿಸ್ಬಿಡ್ತಾನ. ಮಲ್ಲ ಸರ್ಜ ಒಳಗೆ ನೋವು ಮಾಡ್ಕೋತಾನ. ಇಬ್ರು ರುದ್ರಾಣಿ ಚನ್ನಮ್ಮಾಜಿ ಇಬ್ರು ಯೋಚನೆ ಮಾಡ್ತಾರ, ಯಪ್ಪ ದೇವ್ರ ಈ ಸಂಘದಿಂದ ಯಾಕಲ್ಲ ಚಲೋ ಆಕತ್ತೆ ಅಂತಿದ್ರು, ಈ ಮಡಿವಾಳ ಇಟ್ಟು ಚಂದದನ ಇಟ್ಟು ಚಲೋ ಅದನ ಇಟ್ಟು ಶಾನೆ ಅದಾನ, ಅವನ ಜೋಡಿ ಕೂಡಿ ನನ್ನ ಮಗನ ಯಾಕಲ್ಲ ಶಿವಲಿಂಗ ಸರ್ಜ ಶಾನೆ ಆಗಬಾರ್ದು ಯಾಕಾಗಿತ್ತು, ಯಾಕೆ ಶಾನೆ ಆಗಬಾರ್ದು? ಸಹವಾಸದಿಂದ ಏನೆಲ್ಲ ಆಕತ್ತೆ ಅಂತ ಹೇಳ್ಯಾರ. ಸಾರ ಸಜ್ಜನರ ಸಂಗಲೇಸು ಕಂಡ.